ಕರ್ನಾಟಕದಲ್ಲಿ ಹದಗೆಟ್ಟ ರಸ್ತೆಗಳು ಸಾರ್ವಜನಿಕರನ್ನು ತೀವ್ರವಾಗಿ ಕೆರಳಿಸಿದ್ದು, ರಸ್ತೆ ಬೇಕಾ ಗ್ಯಾರಂಟಿ ಬೇಕಾ ಎಂಬ ರಾಜ್ಯ ಸರ್ಕಾರದ ಹೇಳಿಕೆಗೆ ನಾಗರಿಕರು ರಸ್ತೆ ಬೇಕೆಂದು ಬೀದಿಗಿಳಿದು ವಿಭಿನ್ನವಾಗಿ ಪ್ರತಿಭಟಿಸುತ್ತಿದ್ದಾರೆ. ಬಯಲು ಸೀಮೆಯ ಕಲ್ಪತರು ನಾಡು ತುಮಕೂರು ಜಿಲ್ಲೆಯ ಗ್ರಾಮಾಂತರ ಪ್ರದೇಶಗಳ ರಸ್ತೆಗಳಂತೂ ಈ ಮಳೆಗಾಲದಲ್ಲಿ ಹೊಳೆಗಂತೆ ಹಾಗೂ ಕೆಸರುಗದ್ದೆಗಳಂತೆ ಗೋಚರಿಸುತ್ತಿವೆ.
ಅದು
ಇತ್ತೀಚೆಗೆ ತುಮಕೂರು ತಾಲೂಕು ಬೆಳ್ಳಾವಿ ಹೋಬಳಿ ದೊಡ್ಡನಾರವಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೌಡಿಹಳ್ಳಿ ಮಜರೆ ಗೊಲ್ಲರಹಟ್ಟಿಯ ಕೆಸರುಗದ್ದೆಯಂತಾದ ತಮ್ಮ ರಸ್ತೆಯ ಕುರಿತು ಮಾತನಾಡಿದ ಯುವಕ.
ಹೌದು, ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರ ಬರುತ್ತೆ ಇದು.
ಹಾಂ
ದೊಡ್ಡನಾರಂಗ್ಲ ಗ್ರಾಮ ಪಂಚಾಯತಿ ಬರುತ್ತೆ, ಗೌಡಿಹಳ್ಳಿ ಗೊಲ್ರಟ್ಟಿ ಬರುತ್ತೆ.
ಹಾಂ
ಈಗ ನೋಡಿ, ಸುಮಾರು ಇಲ್ಲಿ ಹೇಳ್ದಂಗೆ ಇಲ್ಲಿಂದ ನಮಗೆ ಒಂದು ಒಂದೂವರೆ ಕಿಲೋಮೀಟ್ರ್ ರೋಡ್ ಇದೆ. ಇದು ಮಣ್ಣು ರೋಡ್ ಇದೆ.
ಹ್ಞೂ
ಇದು ಮಳೆ ಬಂತು ಅಂದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಓಡಾಡೋಕೆ ಆಗೋದಿಲ್ಲ. ನೀವೇ ನೋಡಿರಿ ಇವಾಗ ಎಷ್ಟು ಕೆಸರಿದೆ, ಎಷ್ಟು ಗುಂಡಿ ಆಗಿದೆ ಅಂತ ಹೇಳ್ಬಿಟ್ಟು. ಈಗ ಈ ರೋಡಲ್ಲಿ ನಿಮಗೆ ಒಂದು ನಲವತ್ತರಿಂದ ಐವತ್ತು ಮನೆ ಸಂಪರ್ಕ ಮಾಡ್ಬೋದು. ಮತ್ತು ಇನ್ನೂರು ಮನೆ ಗ್ರಾಮಕ್ಕೂ ಕೂಡ ಇದೇ ರೋಡೇ ಇರೋದು. ನೋಡಿ, ಇಲ್ಲಿ ನಮಗೆ ಸುಮಾರು ಈಗ ಈಗ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ಎಂಬತ್ತು ಎಪ್ಪತ್ತೊಂಬತ್ತು ವರ್ಷ ಆಗ್ತಾ ಬಂತು. ಅಲ್ಲಿವರೆಗೂ ಯಾವ ಒಂದು ಸಲ ಕೂಡ ಇದು ರೋಡ್ ಮಾಡಿಲ್ಲ. ಇದಕ್ಕೆ ಬರೀ ಮಣ್ಣು ಹೊಡಿತಾರೆ ಯಾವಾಗಾದ್ರೂ ಒಂದು ಸೈ ಒಂದು ಟೈಮು. ಇಲ್ಲ ಮತ್ತೆ ಯಾರನ್ನ ಎಲೆಕ್ಷನ್ನಾರು ಕೇಳಿದ್ರು ಕೂಡ ಆಶ್ವಾಸನೆ ಕೊಡ್ತಾರೆ, ಬೆಳಗ್ಗೆ ಎಲೆಕ್ಷನ್ ಅಂದಾಗ ಬರ್ತಾರೆ, ಮತ್ತೆ ಎಲೆಕ್ಷನ್ ಗೆದ್ದಾದ್ಮೇಲೆ ಯಾರು ಕೂಡ ಈ ಕಡೆ ತಲೆ ಎತ್ತಿ ತಿರುಗಿ ನೋಡೋದಿಲ್ಲ. ತುಂಬ ಸಮಸ್ಯೆ ಆಗ್ತಾ ಇದೆ. ಮತ್ತು ಅದು ಏನಕ್ಕೆ ನಮ್ಮದು ಗೌಡಿಹಳ್ಳಿ ಗೊಲ್ರಟ್ಟಿ ಗೊಲ್ಲರು ಅಂದ್ರೆ ಏನಕ್ಕೆ ಈ ಥರ ಕೀಳಾಗಿ ನೋಡ್ತಾರೆ ಗೊತ್ತಾಗ್ತಾ ಇಲ್ಲ. ಏನಕ್ಕೆ ಅಂದರೆ ನೋಡಿ, ಈಗ ಇಲ್ಲಿ ಪಕ್ಕದಲ್ಲೇ ಟಾರ್ ರೋಡ್ ಇದೆ ನೋಡಿ, ವಿಡಿಯೋ ತೋರಿಸಿ ನೀವು ಅವ್ರಿಗೆ. ನೋಡಿ, ಇದು ಟಾರ್ ರೋಡ್ ಬಂದು ಈ ಕಡೆ ಬಂದು ಅಗಲಗುಂಟೆ ಬುಗುನಹಳ್ಳಿ ಕಡೆ ರೋಡ್ ಇದೆ, ನಾಲ್ಕು ಕಿಲೋಮೀಟರ್ ಟಾರ್ ರೋಡ್ ಮಾಡಿದ್ದಾರೆ. ಈ ಕಡೆ ಬಂದು ಈಗ ಬಾಣಾವರ ಸ್ಲೀಪರ್ ಈ ಥರ ಈ ಕಡೆ ಟಾರ್ ರೋಡ್ ಮಾಡಿದ್ದಾರೆ. ಎಲ್ಲಾರ ಕಡೆನೂ ಟಾರ್ ರೋಡ್ ಮಾಡಿದ್ದಾರೆ. ಅದೇ ಬಂದು ನಮ್ದು ಗೊಲ್ಲರು ಅಂತ ಉದ್ದೇಶಕ್ಕೆ ಇಲ್ಲ, ಯಾರು ಕೇಳೋದಿಲ್ಲ, ಏನಕ್ಕೆ ಅಂತ ಏನು ಈ ಥರ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಗೊಲ್ಲರು ಅಂತ ತುಂಬಾ ಕೀಳಾಗಿ ನೋಡ್ತಾ ಇದ್ದಾರೆ ಅನ್ಸುತ್ತೆ. ಹಂಗಾಗಿ ಯಾರು ಕೇಳಲ್ಲ, ಮಾಡಲ್ಲ. ನಮಗೆ ಮೂಲಭೂತ ಸೌಕರ್ಯನೂ ಕೂಡ ಇಲ್ಲ
ಇಲ್ಲಿಂದ ಜಸ್ಟ್ ಒಂದೂವರೆ ಕಿಲೋಮೀಟ್ರಾ ನಿಮ್ಮ ಗೊಲ್ರ?
ಸರ್. ಇಲ್ಲಿಂದ ಈ ಟಾರ್ ರೋಡಿಂದ ಒಂದೂವರೆ ಕಿಲೋಮೀಟರ್ ನಮ್ ಗೌಡಿಹಳ್ಳಿ ಗೊಲ್ರಟ್ಟಿ ಇರೋದು.
ಅಂದರೆ ಈ ರೋಡಲ್ಲಿ ಸುಮಾರು ನಲ್ವತ್ತರಿಂದ ಐವತ್ತು ಮನೆಗಳು ಬರ್ತವೆ.
ಹೌದು, ನಲವತ್ತರಿಂದ ಐವತ್ತು ಮನೆ ಈ ರೋಡ್ಗೆ ಅಟ್ಯಾಚ್ ಆಗಿರ್ತವೆ.
ಒಂದು ಎಂಟುನೂರು ಮನೆ ಗ್ರಾಮನಾ?
ಹೌದು, ಒಂದು ಇನ್ನೂರು ಮನೆ ಗ್ರಾಮ ಬರುತ್ತೆ.
ಎಂಟುನೂರು ಸಾವಿರ ಜನಸಂಖ್ಯೆ.
ಹಾ, ಎಂಟುನೂರಿಂದ ಸಾವಿರ ಜನ ಜನಸಂಖ್ಯೆ ಇದ್ದಾರೆ.
ಹಾಂ,
ನಾವು ಹೋದ್ ಸಲ ಕೂಡ ನಾವು ಓಟ್ ಹಾಕ್ಬೇಕಾದ್ರೆ ನಾವು ಇಲ್ಲ ಓಟ್ ಹಾಕೋದಿಲ್ಲ ಅಂತ ಕೂಡ ಹೇಳಿದ್ವಿ. ಇಲ್ಲ ತಹಶೀಲ್ದಾರ್ ಎಲ್ಲ ಬಂದ್ಬಿಟ್ಟು ಇಲ್ಲ ನೀವು ಓಟ್ ಹಾಕಿ ಈ ಸಲ ಗೆದ್ದಾಗ ಮಾಡ್ಕೊಡ್ತಾರೆ ಎಲೆಕ್ಷನಲ್ಲಿ ಅಂತ ಹೇಳಿದ್ರು ಕೂಡ ಅವ್ರ ಮಾತಿಗೆ ಬೆಲೆ ಕೊಟ್ಟು ಸುಮಾರು ಒಂದು ನಾಲ್ಕೈದು ಸಲ ಇದೇ ಥರ ಮತ ಬಹಿಷ್ಕಾರ ಮಾಡ್ತೀವಿ ಅಂದ್ರು ಕೂಡ ಬರ್ತಾರೆ, ಆಶ್ವಾಸನೆ ಕೊಡ್ತಾರೆ, ಇಲ್ಲ ಈ ಸಲ ಓಟ್ ಹಾಕಿ ನೀವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಂದ್ಸಲಿ ಕೂಡ ರೋಡ್ ಮಾಡಿಲ್ಲ
ನೀವು ಈ ಭಾಗದ ಎಮ್ ಎಲ್ ಎ ಅವ್ರನ್ನ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರಾ?
ಸರ್. ಅವ್ರನ್ನೂ ಕೂಡ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವ್ರು ಕೇಳಿದ್ರೆ ಇನ್ನೂ ಹಣ ನಮಗೆ ಸರ್ಕಾರದಿಂದ ಹಣ ಬಂದಿಲ್ಲ ಅಂತ ಹೇಳ್ತಾರೆ, ಮಾಡ್ತೀವಿ ಅಂತ ಹೇಳಿದ್ರು. ಈಗ ಎಲೆಕ್ಷನ್ ಮುಂಚೆ ಅವ್ರು ಕೇಳಿದ್ವಿ ಕೂಡ, ಎಲೆಕ್ಷನ್ ಗೆದ್ದಾದ್ಮೇಲೆ ನಾನು ಮಾಡ್ಕೊಡ್ತೀನಿ ಕಣಪ್ಪ ಅಂತ ಕೂಡ ಸುರೇಶ್ ಗೌಡ್ರು ಕೂಡ ಹೇಳಿದ್ರು.
ಮೂವತ್ತು ವರ್ಷದಿಂದನೂ ಹಣ ಬಂದಿಲ್ಲ.
ಈಗ ಮೂವತ್ತು ನಲ್ವತ್ತು ವರ್ಷದಿಂದನೂ ಕೂಡ ನಮಗೆ ಹೇಳಿದಲ್ಲ, ಈಗ ನಾವು ನಾನು ಹುಟ್ಟಿದ್ಕಿಂತ ಈ ರೋಡಲ್ಲಿ ಯಾವತ್ತೂ ರೋಡ್ ಆಗಿರೋದು ಮಾಡಿರೋದೇ ನಾನು ನೋಡಿಲ್ಲ.
ಇದೇ ಪರಿಸ್ಥಿತಿ ಮಳೆಗಾಲದಲ್ಲಿ.
ಇದೇ ಪರಿಸ್ಥಿತಿಯಲ್ಲಿ ನಾವು ಈಗ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನೋಡಿ, ಉದಾಹರಣೆಗೆ ಇವಾಗ ಬೆಳ್ಳಾವಿ ಸ್ಕೂಲ್ಗೆ ಹೋಗ್ಬೇಕಂತಂದ್ರೆ ಅಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಕರ್ಕೊಂಬಂದು ಟಾರ್ ರೋಡಿಗೆ ಬಿಟ್ಟರೆ ಸ್ಕೂಲರ್ ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ ಅವರು. ನಾವು ದುಡ್ಡು ಕೊಟ್ಟು ಸ್ಕೂಲ್ ವ್ಯಾನ್ಗಳಿಗೆ ಬನ್ನಿ ಕರ್ಕೊಂಡು ಹೋಗಿ ಅಂದರೆ ರೋಡ್ ಸರಿಯಿಲ್ಲ, ನಾವು ವ್ಯಾನ್ ಬರೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವು ವ್ಯಾನು ಕೂಡ ಹದಿನೈದು ಹದಿನೈದು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಅಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಕರ್ಕೊಂಬಂದು ಈ ರೋಡಿಗೆ ಬಿಟ್ಟರೆ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ.
ಈಗ ನೀವು ತುಮಕೂರ್ಗೆ ಹೋಗ್ಬೇಕು ಅಂದ್ರೆ ಇದೇ ವಯ ಬರಬೇಕು.
ಹೌದು ನೋಡಿ, ನಾನು ತುಮಕೂರಿಗೆ ನಾನು ತುಮಕೂರಿಗೆ ಹೋಗ್ತಾ ಇದ್ದೆ ಬೆಳಗ್ಗೆ, ನಾನು ತುಮಕೂರಿಗೆ ನಾವೇನೋ ಜೀವನಕ್ಕೆ ಹೋಗ್ತಾ ಇರ್ತೀವಿ. ಈ ಥರ ಇದು ಮಾಡ್ಕೊಂಡು ತುಂಬ ಕೆಸರು.
ಮಲ್ಲಸಂದ್ರ ಹೋಗ್ಬೇಕು ಅಂದ್ರೆ ಇದೇ ಹಿಂಗೇನೆ.
ಮಲ್ಸಂದ್ರಕ್ಕೆ ಹೋಗ್ಬೇಕಂದ್ರೂ ಇದೇ ರೋಡಲ್ಲೇ ಹೋಗ್ಬೇಕು. ಆ ಕಡೆಯಿಂದ ರೋಡ್ ಬಂದ್ರು ಅದೇ ಸಮಸ್ಯೆ. ಮತ್ತೆ ಇನ್ನು ಮುದ್ಗೇರೆಗೆ ಹೋಗ್ಬೇಕಂದ್ರೂ ಮುದ್ಗೇರೆಗೆ ಅಲ್ಲೂ ಇದೇ ಸಮಸ್ಯೆನೇ.
ರೈತರಿಗಂತೂ ತುಂಬ ತೊಂದರೆ. ಗೊಬ್ಬರ
ರೈತರಿಗಂತೂ ನಮಗೆ ಗೊಬ್ಬರ ತಗೊಂಡೋದಕ್ಕೆ ಟ್ಯಾಕ್ಟ್ರಿಗಳು ಏನಾರ ಜಮೀನು ತಗೊಂಡು ಹೋಗ್ಬೇಕಂದ್ರೂ ತುಂಬ ಸಮಸ್ಯೆ ಆಗ್ತಿದ್ದಾವೆ. ನೋಡಿ, ಸಮಸ್ಯೆ ಅಂದರೆ ಹೇಳೋಕ್ಕಾಗದು, ಅಷ್ಟು ಸಮಸ್ಯೆ ಇದೆ ನಮಗೆ ಇದರಲ್ಲಿ. ದಯವಿಟ್ಟು ನಿಮಗೆ ಕೈಗೆ ಬೇಕಾದ್ರೆ ಕಾಲು ಮುಖಾನ ಬಿದ್ದು ಬಿಡ್ತೀವಿ ಬೇಕಂದ್ರೆ.
ನಿಮ್ಮ ಮುಖಾಂತರ
ಕೈ ಮುಖ.
ನಾನು ಕೈ ಮುಗಿದು ಕೇಳ್ಕೊಳ್ತಾ ಇರೋದು ನಿಮಗೆ ನಿಮ್ಮ ಮುಖಾಂತರ ಸುರೇಶ್ ಗೌಡ್ರಿಗೆ ಬೇಡ್ಕೊಳೋದು ಏನಪ್ಪ ಅಂದರೆ, ಏನೋ ನೀವೆಲ್ಲ ಹೇಳ್ತಾರೆ ನಮ್ಗೆ ಒಳ್ಳೆ ಕೆಲಸ ಮಾಡ್ತಾರೆ, ದಿಬ್ಬೂರ್ ಕಡೆ ಹೆಬ್ಬೂರ್ ಕಡೆ ಎಲ್ಲ ಒಳ್ಳೆ ಟಾರ್ ರೋಡ್ ಮಾಡಿದೆ ಅಂತ ಹೇಳ್ತಾರೆ, ಸುಮಾರು ಜನ ಹೇಳ್ತಿದ್ರು.
ನಿಮ್ಮ ಮುಖಾಂತರ ಅವ್ರಿಗೆ.
ನಮಗೆ ಗೊಲ್ರಟ್ಟಿ ಗೌಡಿಹಳ್ಳಿ ಗೊಲ್ರಟ್ಟಿ ಯಾಕೆ ಈ ಥರ ಮಾಡ್ತಿದ್ರು ಅಂತ ನಮಗೆ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ಕೈ ಮುಗಿದು ನಾವು ಕೇಳ್ಕೊತೀವಿ, ಗೌಡಿಹಳ್ಳಿ ಗೊಲ್ರಟ್ಟಿಗೆ ಒಂದು ರೋಡ್ ವ್ಯವಸ್ಥೆ ಮಾಡಿಕೊಡಿ. ದಯವಿಟ್ಟು ನಿಮ್ಗೆ ಅದನ್ನು ನಾವು ಕೈ ಮುಗಿದು ಬೇಡ್ಕೊತಾ ಇರೋದು ಒಂದೇ ಆಗಿದ್ದು. ಇಲ್ಲ ನೋಡಿ ಚೂರು ನಮಗೆ ಮಾಡಿಕೊಟ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ, ಇಲ್ಲಾಂದರೆ ತುಂಬ ಸಮಸ್ಯೆ ಆಗುತ್ತೆ. ಇದೇ ಥರ ಮಾಡಿದ್ರೆ ಮುಂದೊಂದು ಮುಂದಿನ ದಿನ ನಾವು ಓಟಿನ ಬಹಿಷ್ಕಾರ, ಮತದಾನ ಬಹಿಷ್ಕಾರ ಮಾಡ ಮಾಡ್ಬಿಡ್ತೀವಿ. ಯಾಕಂದರೆ ಯಾರು ಬರೋದೇ ಇಲ್ಲ. ಇಲ್ಲಿಂದ ಇಲ್ಲಿ ಇಲ್ಲೇ ಒಂದು ರೋಡ್ ಹೊಡ್ಬಿಟ್ಟು
ಅದೇ ನಿಮ್ಮ ಸಮಸ್ಯೆ ಯಾರು ಆ, ಬಗೆಹರಿಸ್ಲಿಲ್ಲ ಅಂದರೆ?
ಮಾಡಲಿಲ್ಲ ಅಂದಮೇಲೆ ನಾವು ಅದೇ ಥರ ಮಾಡ್ಬೇಕು. ಯಾಕಂದರೆ ನಮಗೆ ಒಂದು ಮೂಲಭೂತ ಸೌಕರ್ಯ ಇಲ್ಲ ಅಂದಮೇಲೆ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಆಗಲಿ, ಮತ್ತು ಕರೆಂಟಿನ ವ್ಯವಸ್ಥೆ ಆಗಲಿ, ಈಗ ಕುಡಿಯೋ ಇದು ರೋಡು ಕೂಡ ನಮಗೆ ಸಮಸ್ಯೆ, ಮೂಲಭೂತ ಸೌಕರ್ಯನೇ ಇಲ್ಲ. ಆ ತುಂಬ ಸಮಸ್ಯೆ ಅಂದರೆ ತುಂಬ ಸಮಸ್ಯೆ ಆಗ್ಬಿಟ್ಟಿದ್ದಾವೆ. ದಯವಿಟ್ಟು ಅದು ಮಾಡ್ಕೊಡ್ಬೇಕಂತ ನಾವು ಕೇಳ್ಕೊತೀವಿ.
ನಿಮ್ಮ ಹೆಸರು?
ಸರ್ ಲೋಕೇಶ್ ಅಂತ ಹೇಳ್ಬಿಟ್ಟು, ಗೌಡಿಹಳ್ಳಿ ಗೊಲ್ರಟ್ಟಿ.
ಗೌಡಿಹಳ್ಳಿ ಗೊಲ್ರಟ್ಟಿ.